Welcome back to our channel. ಸ್ನೇಹಿತರೆ, ಆರನೇ ದಿನದ ಕಗ್ಗ ಕಲಿಯೋಣ. ನಮ್ಮ ಮೇಡಮ್ ಅವ್ರು ಹೇಳಿಕೊಡ್ತಾರೆ.
ಸ್ನೇಹಿತರೆ, ಆರನೇ ದಿನ ಕಗ್ಗ ಯಾವುದು ಗೊತ್ತಾ? ಹ್ಮ್
ಯಾವುದು?
ಅಡಿಜಾರಿ ಬೀಳುವುದು.
ಅಡ್ಡಿಲ್ಲ, ಹೇಳಿಕೊಡಿ.
ಅಡಿಜಾರಿ
ಅಡಿಜಾರಿ
ಬೀಳುವುದು,
ಬೀಳುವುದು,
ತಡವಿಕೊಂಡು
ತಡವಿಕೊಂಡು ಏಳುವುದು, ಕಡುಬ ನುಂಗುವುದು, ಕಹಿ
ಏಳುವುದು, ಕಡುಬ ನುಂಗುವುದು, ಕಹಿ ಮದ್ದ ಕುಡಿಯುವುದು,
ಮದ್ದ ಕುಡಿಯುವುದು, ದುಡುಕಿ
ದುಡುಕಿ ಮತಿ ತಪ್ಪುವುದು,
ಮತಿ ತಪ್ಪುವುದು,
ತಪ್ಪನ್ನು
ತಪ್ಪನು
ಒಪ್ಪನ್ ಒಪ್ಪೆನ್ನುವುದು,
ಒಪ್ಪೆನ್ನುವುದು,
ಬದುಕೆಂಬುದು
ಬದುಕೆಂಬುದು ಇದು ತಾನೇ ಮಂಕುತಿಮ್ಮ.
ಇದು ತಾನೇ ಮಂಕುತಿಮ್ಮ. ಇನ್ನೊಂದು ಬಾರಿ.
ಹ್ಮ್
ಅಡಿಜಾರಿ ಬೀಳುವುದು,
ಅಡಿಜಾರಿ ಬೀಳುವುದು,
ತಡವಿಕೊಂಡೇಳುವುದು,
ತಡವಿಕೊಂಡೇಳುವುದು,
ಕಡುಬ ನುಂಗುವುದು,
ಕಡುಬ ನುಂಗುವುದು,
ಕಹಿ ಮದ್ದ ಕುಡಿಯುವುದು,
ಕಹಿ ಮದ್ದ ಕುಡಿಯುವುದು,
ದುಡುಕಿ ಮತಿ ತಪ್ಪುವುದು,
ದುಡುಕಿ ಮತಿ ತಪ್ಪುವುದು,
ತಪ್ಪನೊಪ್ಪನ್ನುವುದು,
ತಪ್ಪನೊಪ್ಪನ್ನುವುದು,
ಬದುಕೆಂಬುದಿದು ತಾನೇ
ಬದುಕೆಂಬುದಿದು ತಾನೇ ಮಂಕುತಿಮ್ಮ.
ಮಂಕುತಿಮ್ಮ. ಬದುಕೆಂಬುದಿದು ತಾನೇ
ಬದುಕೆಂಬುದಿದು ತಾನೇ ಮಂಕುತಿಮ್ಮ.
ಮಂಕುತಿಮ್ಮ. ಇನ್ನೊಂದು ಬಾರಿ.
ಹ್ಮ್
ಅಡಿಜಾರಿ ಬೀಳುವುದು, ತಡವಿಕೊಂಡೇಳುವುದು,
ಅಡಿಜಾರಿ ಬೀಳುವುದು, ತಡವಿಕೊಂಡೇಳುವುದು,
ಕಡುಬ ನುಂಗುವುದು, ಕಹಿ ಮದ್ದ ಕುಡಿಯುವುದು,
ಕಡುಬ ನುಂಗುವುದು, ಕಹಿ ಮದ್ದ ಕುಡಿಯುವುದು,
ದುಡುಕಿ ಮತಿ ತಪ್ಪುವುದು, ತಪ್ಪನೊಪ್ಪನ್ನುವುದು,
ದುಡುಕಿ ಮತಿ ತಪ್ಪುವುದು, ತಪ್ಪನೊಪ್ಪನ್ನುವುದು,
ಬದುಕೆಂಬುದಿದು ತಾನೇ ಮಂಕುತಿಮ್ಮ.
ಬದುಕೆಂಬುದಿದು ತಾನೇ ಮಂಕುತಿಮ್ಮ.
ಬದುಕೆಂಬುದಿದು ತಾನೇ ಮಂಕುತಿಮ್ಮ.
ಬದುಕೆಂಬುದಿದು ತಾನೇ ಮಂಕುತಿಮ್ಮ.
ಈಗ ರಾಗದಲ್ಲಿ
ಹ್ಮ್
ಅಡಿಜಾರಿ ಬೀಳುವುದು,
ಅಡಿಜಾರಿ ಬೀಳುವುದು,
ತಡವಿಕೊಂಡೇಳುವುದು,
ತಡವಿಕೊಂಡೇಳುವುದು,
ಕಡುಬ ನುಂಗುವುದು, ಕಹಿ ಮದ್ದ ಕುಡಿಯುವುದು,
ಕಡುಬ ನುಂಗುವುದು, ಕಹಿ ಮದ್ದ ಕುಡಿಯುವುದು,
ದುಡುಕಿ ಮತಿ ತಪ್ಪುವುದು,
ದುಡುಕಿ ಮತಿ ತಪ್ಪುವುದು,
ತಪ್ಪನೊಪ್ಪನ್ನುವುದು,
ತಪ್ಪನೊಪ್ಪನ್ನುವುದು,
ಬದುಕೆಂಬುದಿದು ತಾನೇ ಮಂಕುತಿಮ್ಮ.
ಬದುಕೆಂಬುದಿದು ತಾನೆ ಮಂಕುತಿಮ್ಮ.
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 ಈಗ ಇಬ್ರು ಹೇಳೋಣ.
ಹ್ಮ್. ಅಡಿಜಾರಿ ಬೀಳುವುದು, ತಡವಿಕೊಂಡೇಳುವುದು, ಕಡುಬ ನುಂಗುವುದು, ಕಹಿ ಮದ್ದ ಕುಡಿಯುವುದು, ದುಡುಕಿ ಮತಿ ತಪ್ಪುವುದು, ತಪ್ಪನೊಪ್ಪನ್ನುವುದು, ಬದುಕೆಂಬುದಿದು ತಾನೆ ಮಂಕುತಿಮ್ಮ, ಮಂಕುತಿಮ್ಮ. ಆರನೇ ದಿನದ ಕಗ್ಗ ಕೇಳಿದ್ರಲ್ವಾ? ಚಾನಲ್ ನಮ್ಮ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹೇಗಾಗಿದೆ ಅಂತ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. ಇನ್ನೊಂದು ವಿಡಿಯೋದಲ್ಲಿ ಬರ್ತೇವೆ. ಧನ್ಯವಾದಗಳು.
ಧನ್ಯವಾದಗಳು.